ಮಳೆಗಾಲದ ವೀಕೆಂಡ್ಸ್ ಬಂತು ಅಂದರೆ ಏನೋ ಖುಷಿ, ಏನೋ ವಿಶೇಷ. ಯಾಕೆಂದರೆ ಹೊರಗೆ ಮಳೆ ಬೀಳ್ತಾ ಇದ್ದಂತೆ ಇಲ್ಲಿ ಒಳಗೆ ಬಿಸಿ ಬಿಸಿಯಾದ ಗರ್ಗರಿಯಾದ ಎಣ್ಣೆ ತಿಂಡಿಗಳನ್ನು ತಿನ್ನುವ ಏನೋ ಚಪಲ. ಅದರಲ್ಲಿ ಫಸ್ಟಿಗೆ ಬಾಯಿಗೆ ಬರೋದೇ ಅಮ್ಮ samosa ಅಂತ. ಸರಿ, ಇವತ್ತು samosa ಮಾಡಿ ತಿನ್ನೋಣ ಅಂತ ಹೊರಟಿದೆ. ಹಾಗೆ ನಮ್ಮ ಈ HARIHAR PAI'S KITCHENSನಲ್ಲಿ samosa ಮಾಡುವ ವಿಧಾನವನ್ನು ನಿಮ್ಮೊಂದಿಗೆ ಶೇರ್ ಮಾಡೋಣ ಅಂತ ಹೊರಟಿದ್ದೇನೆ. ಅದಕ್ಕಾಗಿ ನಾನು ಮೂರು ಆಲೂಗಡ್ಡೆಯನ್ನು ಮತ್ತು ಒಂದು ಇನ್ನೂರು ಗ್ರಾಮಷ್ಟು ಬಟಾಣಿಯನ್ನು ಬೇಯಿಸಿಟ್ಕೊಂಡಿದ್ದೇನೆ. ನೀರನ್ನೆಲ್ಲ ಈಗ ಡ್ರೈನ್ ಮಾಡಿ ತೆಗೆದುಬಿಡುವ. samosa ಕ್ಕೆ ಪರ್ಟಿಕ್ಯುಲರ್ಲಿ ಈ ಬಟಾಣಿ ಚೆನ್ನಾಗಿ ಬೆಂದಿರಬೇಕು, ಒತ್ತಿದ್ರೆ ಮೆತ್ತಗಿರಬೇಕು. ಸೊ ಈಗ ಹಾಗೆ ಬೆಂದಿದೆ. ಆಲೂಗಡ್ಡೆ ಸಿಪ್ಪೆಯನ್ನು ತೆಗೆದು ನಾನು ಅದನ್ನು ಸ್ಮ್ಯಾಶ್ ಮಾಡ್ಕೊಳ್ತೇನೆ. ಆ ಮೊದಲು ನೋಡಿ, ಇಲ್ಲಿ ಬಟಾಣಿ ನಿಮಗೆ ಕಡಿಮೆ ಕಾಣಿಸ್ತಾ ಇರ್ಬೋದು. ನಿಮ್ಗೆ ಇಷ್ಟ ಬೇಕು ಇಷ್ಟ ಇದ್ದಲ್ಲಿ ಅದನ್ನು ಹೆಚ್ಚಿಗೆ ಮಾಡ್ಕೋಬೋದು, ಆಲೂಗಡ್ಡೆ ಕಡಿಮೆ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಸ್ಮ್ಯಾಶ್ ಮಾಡುವಾಗಲೂ ಅಷ್ಟೇ ತುಂಡು ತುಂಡು ಬೇಕು ಅಂತಾದರೆ ಇಟ್ಕೋಬೋದು. ನಾನು ಸ್ವಲ್ಪ ತುಂಡುಗಳನ್ನು ಹಾಗೆ ಇಟ್ಕೊಳ್ತೇನೆ, ಚೆನ್ನಾಗಾಗತ್ತೆ. ಆಮೇಲೆ ಇದೆಲ್ಲವನ್ನು ನಾವು ಈಗ ಮಸಾಲ ಪುಡಿಯೊಂದಿಗೆ ಮಿಕ್ಸ್ ಮಾಡಬೇಕಲ್ವ, ಅದಕ್ಕಾಗಿ ಒಂದು ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಬೀಜ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅಂದರೆ ಒಂದು ಚಮಚೆಯಷ್ಟು ಅಜ್ವಾನ ಕಾಳು, ಅದು ಎರಡು ರೀತಿಯಲ್ಲಿ ಪ್ರಯೋಜನವಾಗುತ್ತೆ. ಮತ್ತು ಇನ್ನು ಸೋಂಪು ಕಾಳು ಒಂದು ಚಮಚೆ, ಒಂದು ಚಮಚೆ rock salt powder, rock salt ಇದ್ದರೂ ಅಡ್ಡಿಲ್ಲ, ಒಂದು ಅರ್ಧ ಚಮಚೆಯಷ್ಟು ಆಮ್ಚೂರು ಪೌಡರು, ಆಮೇಲೆ ಒಂದು ಕಾಲು ಚಮಚೆಯಷ್ಟು ಕರಿಬೇವಿನ ಪುಡಿ, ಆಮೇಲೆ ಒಂದು ಸ್ವಲ್ಪ ಕಾಲು ಚಮಚೆಯಷ್ಟು ಮತ್ತು ಅರಿಶಿನ ಪುಡಿ, ಇನ್ನು ಒಂದು ದೊಡ್ಡ ಚಮಚೆ ತುಂಬ ಖಾರದ ಪುಡಿ. ಇವುಗಳನ್ನೆಲ್ಲ ಹೇಗೆ ಬಳಸ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ಒಂದು ಪ್ಯಾನಲ್ಲಿ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಕಾಯಲಿಕ್ಕಿಟ್ಟು, ಇತ್ತ ಈ ಕೊತ್ತಂಬರಿ ಮತ್ತು ಅರ್ಧದಷ್ಟು ಅಜ್ವಾನ ಮತ್ತು ಸೋಂಪಿನ ಕಾಳನ್ನು ನಾನು ತರಿತರಿಯಾಗಿ ಪುಡಿ ಮಾಡ್ಕೊಂಡಿದ್ದೇನೆ. ಅದು ಸಹ ಈಗ ಎಣ್ಣೆಯಲ್ಲಿ ಬಾಡಿಸ್ಕೋಬೇಕಾಗತ್ತೆ. ಸೊ ಅದರ ಮುಂಚಿತವಾಗಿ ನಾವು ಒಂದು ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕಿ, ಆಮೇಲೆ ಸಣ್ಣಕ್ಕೆ ಕೊಚ್ಚಿಟ್ಕೊಂಡಂತಹ ಒಂದು ನಾಲ್ಕು ಹಸಿಮೆಣಸಿನ ಚೂರನ್ನು ಹಾಕ್ತಾಯಿದ್ದೇನೆ. ಆಮೇಲೆ ಸ್ವಲ್ಪ ಉಪ್ಪನ್ನು ಹಾಕಿ ಅದೆಲ್ಲ ಅದರಲ್ಲೇ ಬಾಡಿಸ್ಕೊಳ್ಳೋಣ. ಆಮೇಲೆ ಉಳಿದಂತೆ ಎಲ್ಲ ಮಸಾಲ ಪುಡಿಗಳನ್ನು ನಾವು ಒಂದರ ಹಿಂದೆ ಒಂದು ಹಾಕೋದಾದ ಹಾಕಿ ಅದರಲ್ಲೇ ಬಾಡಿಸ್ಕೋಬೇಕು. ಸೊ ಈಗ ಮೊದಲಿಗೆ ನಾನು ಪುಡಿ ಮಾಡೋದನ್ನು ಹಾಕ್ಕೊಂಡಿದ್ದೇನೆ ನೋಡಿ. ಮತ್ತು ಕರಿಬೇವಿನ ಪುಡಿ, ಆಮೇಲೆ ನಮ್ಮ ಆಮ್ಚೂರಿನ ಪುಡಿ, ಇಲ್ಲದಿದ್ದರೆ ಜಲ್ಜೀರ ಪೌಡ್ರ್ ಇದ್ದರೆ ಅದು ಎಲ್ಲವನ್ನು ಹಾಕಿ ಈಗ ಅದನ್ನು ಸಹ ಬಾಡಿಸ್ಕೊಳ್ತಾ ಇದ್ದೇನೆ. ಖಾರದ ಪುಡಿಯನ್ನು ಕೊನೆಗೆ ಹಾಕ್ಕೋಬೇಕು, ಇಲ್ಲದಿದ್ದರೆ ಅದು ಕಹಿ ರುಚಿಯನ್ನು ಕೊಡುತ್ತೆ. ಈಗ ಲಾಸ್ಟಿಗೆ ಹಾಕ್ಕೊಳ್ತಾ ಇದ್ದೇನೆ ನೋಡಿ. ಅದು ಬಾಡ್ತಾ ಇದ್ದಂತೆ ರಾಕ್ ಸಾಲ್ಟನ್ನು ಹಾಕ್ಕೊಂಡು ಕೂಡ ಕೂಡಲೇ ನಾನು ಬಟಾಣಿ ಮತ್ತು ಈ ಸ್ಮ್ಯಾಶ್ ಮಾಡಿದ ಆಲೂಗಡ್ಡೆ ಎಲ್ಲವನ್ನು ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಸಣ್ಣ ಉರಿಯಲ್ಲೇ ಅದೆಲ್ಲ ಮಿಕ್ಸಾಗಿ ಬರುವವರೆಗೂ ಕಲಿಸ್ತಾನೇ ಇರಬೇಕು. ಆಮೇಲೆ ಆಫ್ ಮಾಡಿ ಬದಿಗಿಡಬೇಕು ತಣಿಸಲು. ಇತ್ತ ಒಗ್ಗರಣೆ ಸೌಟಲ್ಲಿ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಕಾಯಿಸ್ಕೊಳ್ತೇನೆ. ಅರ್ಧ ಕೆ ಜಿಯಷ್ಟು ನಾನು ಮೈದಾ ಹಿಟ್ಟನ್ನು ತಗೊಂಡಿದ್ದೇನೆ. ಅದಕ್ಕೀಗ ಬಿಸಿ ಬಿಸಿಯಾದ ಎಣ್ಣೆಯನ್ನು ಅರ್ಧದಷ್ಟಷ್ಟೇ ಹಾಕಿ ಚೆನ್ನಾಗಿ ಚಮಚೆಯಿಂದ ಬಿಸಿ ಇರುವಾಗ ಕಲಿಸ್ಕೊಳ್ತೇನೆ. ಆಮೇಲೆ ಒಂದು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಕಲಿಸ್ಕೋಬೋದು. ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಅಜ್ವಾನ ಕಾಳನ್ನು ಸಹ ಇದಕ್ಕೆ ಈ ಹಿಟ್ಟಿಗೆ ಬೆರೆಸ್ತಾ ಇದ್ದೇನೆ. ಕಾರಣ ಗ್ಯಾಸನ್ನು ಹೊಡಿತದೆ. ನಾನು ಎರಡು ರೀತಿಯಲ್ಲಿ ಬ್ರ ಉಪಯುಕ್ತವಾಗುತ್ತೆ ಅಂತ ಹೇಳಿದೆ. ಹೊರಗಿನ ಹಿಟ್ಟಿಗೆ ಒಂದು ಸ್ವಲ್ಪ, ಒಳಗಿನ ಆ ಕಣಕಕ್ಕೂ ಸಹ ಸ್ವಲ್ಪ ಬಳಸ್ಕೊಂಡಿದ್ದೇನೆ. ಇದು ಸ್ಪೆಷಲ್ ರುಚಿಯನ್ನು ಕೊಡುವುದರ ಜೊತೆಗೆ ಗ್ಯಾಸ್ಟ್ರಿಕ್ ಆಗದಂತೆಯೂ ಸಹ ಸಹಕರಿಸುತ್ತೆ. ಹಿಟ್ಟನ್ನು ಪೂರಿ ಹಿಟ್ಟಿನಂತೆ ಗಟ್ಟಿಯಾಗಿ ಕಲಿಸ್ಕೊಂಡಿದ್ದೇನೆ. ಒಂದು ಸ್ವಲ್ಪ ಎಣ್ಣೆ ಹಾಕಿ ಒಂದು ಪಾತ್ರೆಯಿಂದ ದಬ್ಬಿಟ್ಟು ಬದಿಗಿಟ್ಟಿರ್ತೇನೆ. ಒಂದು ಅರ್ಧ ಗಂಟೆಯ ನಂತರ ನೋಡಿದಾಗ ನೋಡಿ ಎಷ್ಟು ಸಾಫ್ಟ್ ಆಗೋಗ್ಬಿಟ್ಟಿರುತ್ತೆ. ಹೀಗೆ ಸಾಫ್ಟ್ ಆಗೋದ್ರಿಂದ ನಮಗೆ ಲಟ್ಸೋದಕ್ಕಷ್ಟೇ ಅಲ್ಲ, ನಂತರ ಅದನ್ನು ಮಡಚಿ ಶೇಪ್ ಕೊಡಲಿಕ್ಕೆ ತುಂಬ ಸಹಾಯಕವಾಗುತ್ತೆ. ಸೊ ನನಗೆ ಬೇಕಾದಷ್ಟು ದೊಡ್ಡ ದೊಡ್ಡ ಗಾತ್ರದ ನಾನು ಇದನ್ನು ಉಂಡೆಗಳನ್ನು ಮಾಡ್ಕೊಳ್ತಾ ಇದ್ದೇನೆ. ನಂದು ಮೀಡಿಯಮ್ ಗಾತ್ರದ ಈ samosa ಕ್ಕೆ ಇಷ್ಟು ದೊಡ್ಡ ಸೈಜು ಬೇಕು. ಇನ್ನು ಒಂದು ಗ್ಲೂ ಅಥವಾ ಒಂದು ಅಂಟನ್ನು ನಾವು ತಯಾರಿಸ್ಕೊಳ್ಳೋಣ. ಒಂದು ಚಮಚೆ ಮೈದಾ ಹಿಟ್ಟಿಗೆ ಒಂದು ಚಮಚೆ ಎರಡು ಚಮಚೆಯಷ್ಟು ನೀರನ್ನು ಹಾಕಿ ಇಷ್ಟು ತೆಳುವಾಗಿ ಒಂದು ಗ್ಲೂವನ್ನು ತಯಾರು ಮಾಡ್ಕೊಂಡಿದ್ದೇನೆ. ಇನ್ನು ಒಳಗಿನ ಈ ಕಣಕಕ್ಕೆ ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಸ್ಪೆಷಲ್ ಫ್ಲೇವರ್ ಆ್ಯಡ್ ಮಾಡಿಕೊಂಡು ಅದು ರೆಡಿ ಇಟ್ಕೊಂಡಿದ್ದೇನೆ ಈಗ. ಇನ್ನು ಒಂದೊಂದೇ ಗುಳಿಗೆಯನ್ನು ನಾನು ಅತಿ ತೆಳುವೂ ಅಲ್ಲ, ಅತಿ ದಪ್ಪವೂ ಅಲ್ಲ, ಮೀಡಿಯಮ್ ಥಿಕ್ನೆಸ್ಸಲ್ಲಿ ನಾನು ಅದನ್ನು ರೌಂಡಾಗಿ ಲಟ್ಟಿಸ್ಕೊಂಡಿದ್ದೇನೆ ನೋಡಿ. ಅದನ್ನೀಗ ಮಧ್ಯದಲ್ಲಿ ಎರಡಾಗಿ ಕತ್ತರಿಸಿದ್ದೇನೆ. ಸೊ ಆ ಕತ್ತರಿಸಿದ ಬದಿಯ ಭಾಗವನ್ನು, ಸೊ ಹಾರಿಸಾಂಟಲ್ ಸೆಮಿ ಸರ್ಕ್ಯುಲರ್ ಇರುವಂಥ ಹಾರಿಸಾಂಟಲ್ ಆ ಒಂದು ಬದಿಗೆ ಒಂದು ಸ್ವಲ್ಪ ಗ್ಲೂವನ್ನು ಹಚ್ಚಿ ನಾನೊಂದು ಕೋನ್ ಆಕಾರದಲ್ಲೇ ಒಂದು ಚೀಲವನ್ನು ರೆಡಿ ಮಾಡ್ದಂಗಿದೆ. ಅದರಲ್ಲಿ ಈಗ ಕಣಕವನ್ನು ಹಾಕಿ ಈ ಈ ಒಂದು ಬದಿಯನ್ನು ನಾನು ಹೀಗೆ ಫೋಲ್ಡ್ ಮಾಡಿಕೊಂಡು ಉಳಿದ ಬದಿಗೆ ನಾನು ಮತ್ತೆ ಗ್ಲೂ ಹಚ್ಕೊಂಡೆ, ಇನ್ನು ಅಂಟಿಸಿಬಿಟ್ಟೆ. ಸೊ ಹೀಗೆ ಸಮೋಸಗಳನ್ನು ನಾವು ಫೋಲ್ಡ್ ಮಾಡಿ ಇಡುವಂಥ ಒಂದು ಟಿಪಿಕಲ್ ಮೆಥಡ್ ಉಂಟಲ್ಲ, ಅದನ್ನು ನಾವು ಮತ್ತೆ ಮತ್ತೆ ಕರೆಕ್ಟಾಗಿ ನೋಡಿಕೊಂಡು ಮಾಡೋದ್ರಿಂದ ಎಲ್ಲೂ ಯಾವುದೂ ಓಪನ್ ಆಗೋದು ಇಲ್ಲ, ಮತ್ತು ತಿನ್ನಲಿಕ್ಕೆ ನೋಡಲಿಕ್ಕೆ ಖುಷಿಯಾಗತ್ತೆ. ಸೊ ಈ ರೀತಿ ಸಮೋಸಗಳನ್ನು ನಾನೀಗ ರೆಡಿ ಮಾಡ್ಕೊಳ್ತಾ ಇದ್ದೇನೆ ನೋಡಿ. ಮತ್ತೊಮ್ಮೆ ಮತ್ತೊಮ್ಮೆ ತೋರಿಸ್ತಾ ಇದ್ದೇನೆ, ಸೊ ಫಾಲೋ ಮಾಡಿ. ಒಂದು ಕೋನ್ ಆಕಾರ ಬರೋದು ಮುಖ್ಯ. ಮತ್ತು ಒಂದು ಬದಿಯನ್ನು ನಾನು ಫೋಲ್ಡ್ ಮಾಡಿ ಮಡಚಿದ ಮೇಲೆ ಅದರ ಎದುರು ಬದಿಗೆ ನಾನು ಗ್ಲೂವನ್ನು ಹಾಕ್ಕೊಳ್ತಾ ಇರೋದು ನೀವು ಕಂಡಿದ್ದೀರಿ. ಸೊ ತೀರ ದಪ್ಪ ಅಲ್ಲ, ತೀರ ತೆಳುವಲ್ಲ ಅಂಥೇಳಿ ನೀವು ಗಮನಿಸ್ತಾ ಇದ್ದೀರಿ ಅಲ್ವೇ. ಸೊ ಈಗ ಇನ್ನೊಂದನ್ನು ನಾನು ಮತ್ತೊಮ್ಮೆ ಕಟ್ ಮಾಡಿ ಆ ಕಟ್ ಮಾಡಿದ ಅಗಲ ಬದಿಗೆ ಗ್ಲೂವನ್ನು ಹಚ್ಚಿ ನಂತರ ಟ್ರಯಾಂಗ್ಯುಲರ್ ಆಕಾರದಲ್ಲಿ ಫೋಲ್ಡ್ ಮಾಡಿ ಒಂದು ಕೋನನ್ನು ತಯಾರಿಸ್ತಾ ಇರೋದು ನಿಮಗೆ ಮತ್ತೊಮ್ಮೆ ತೋರಿಸ್ತಾ ಇದ್ದೇನೆ. ಮೇಲ್ಬದಿಯನ್ನು ಒಂದು ಪ್ಲೀಟಾಗಿ ಫೋಲ್ಡ್ ಮಾಡಿ ಅದನ್ನು ಪ್ರೆಸ್ ಮಾಡಿ ಕೆಳಗಿನ ಎಲ್ಲ ಬದಿಗೂ ನಾನು ಗ್ಲೂ ಮಾಡಿ ನಿಧಾನ ಪ್ರೆಸ್ ಮಾಡ್ಕೊಂಡಿದ್ದೇನೆ. ಹೀಗೆ ಎಲ್ಲವೂ ತಯಾರಾಗಿದೆ, ಎಣ್ಣೆ ಕಾದಿದೆ. ಒಂದೊಂದೇ ಸಮೋಸಗಳನ್ನು ಬದಿಯಿಂದ ಬಿಡ್ತಾ ಹೋಗುವ. ಸೊ ಭಾಳ ಗಡಿಬಿಡಿ ಮಾಡ್ಕೋಬಾರ್ದು, ನಿಧಾನವಾಗಿಯೇ ಕಾಯಿಸ್ಕೋಬೇಕು. ಯಾಕಂದರೆ ಇದು ಮೊದಲೇ ಫೋಲ್ಡ್ ಮಾಡಿ ಇಟ್ಕೊಂಡಿರ್ತೇವೆ, ಆಗಾಗ ಎಣ್ಣೆ ಅದರ ಮೇಲೆ ಹಾಕ್ತಾ ಅದನ್ನು ಉಬ್ಬಿಸ್ಕೊಳ್ತಾ ಇರಬೇಕು. ಇಲ್ದಿರ ಒಂದು ಬದಿ ಮಾತ್ರ ಫ್ರೈ ಆಗುವಾಗ ಅದು ಒಡೆಯುವ ಚಾನ್ಸಸ್ ಇರುತ್ತೆ. ಈಗ ಒಂದು ಬದಿ ಫ್ರೈ ಆಗಿದೆ, ಅದನ್ನೀಗ ಮಗ್ಚಾಕ್ತಾ ಇದ್ದೇನೆ. ಮಗ್ಚಾಕಿ ಮತ್ತೆ ಮೂರ್ನಾಲ್ಕು ನಿಮಿಷದವರೆಗೂ ಫ್ರೈ ಆಗಲಿಕ್ಕೆ ಬಿಟ್ಟು ಗರಿ ಗರಿ ಅನ್ನಿಸ್ತಾ ಇದೆ ಎನ್ನುವಾಗ ಅದನ್ನು ತೆಗೆಯುವಂಥದ್ದು. ಸೊ ಈಗ ಸೆಕೆಂಡ್ ರೌಂಡ್ ಹಾಕ್ತಾ ಇದ್ದೇನೆ ನೋಡಿ. ನಮಗೆ ಎಷ್ಟು ಪೇಷನ್ಸಿಂದ ಗರಿಗರಿ ಆಗುವವರೆಗೂ ಕರಿತೇವೋ ಅಷ್ಟು samosa ಗರಿಗರಿಯಾಗಿ ತಿನ್ನಲಿಕ್ಕೂ ಖುಷಿ ಖುಷಿ ಆಗುತ್ತೆ. ಟೊಮೆಟೊ ಸಾಸೊಂದಿಗೆ samosa ಭಾಳ ಟೇಸ್ಟ್ ಆಗುತ್ತೆ. ಅಲ್ಲದೇ ಇದ್ದಲ್ಲಿ ನಾವೇ ಮನೆಯಲ್ಲಿ ಮಾಡಿದಂತಹ ಹುಣಸೆಹಣ್ಣು ಮತ್ತು ಕೊತ್ತಂಬರಿ ಸೊಪ್ಪಿನ ಗೊಜ್ಜು ಭಾಳ ಟೇಸ್ಟ್ ಆಗುತ್ತೆ. ಅದರ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ, ಮಾಡಿ ನೋಡಿ ವೀಕ್ಷಕರೇ. ಹೊರಗೆ ಗರಿಗರಿ, ಒಳಗೆ ಸಾಫ್ಟ್ ಆಗಿದೆ. ಹೇಗಿದೆ ನೋಡಿ samosa. ಸರಿ, ಹಾಗಿದ್ರೆ ಹೀಗೊಮ್ಮೆ ಸಮೋಸವನ್ನು ಮಾಡಿ ನೋಡಿ. ನಿಮಗಿಷ್ಟವಾದಲ್ಲಿ ಒಂದು ಲೈಕನ್ನು ಕೊಡೋದು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಒಂದಿಗೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you.